ಸೆಲ್ಫ್ ಲವ್ ಅಂದ್ರೆ ಸ್ವಯಂ ಪ್ರೀತಿ ಅಂತ ಒಂದು ಅದ್ಭುತವಾದ ವಿಷಯವಿದೆ. ಈ ವಿಷಯದ ಪ್ರಕಾರ ಎಲ್ಲರೂ ಏನ್ ಮಾಡ್ಬೇಕಂದ್ರೆ, ನಾನು ನನ್ನನ್ನು ಪ್ರೀತಿಸುತ್ತೇನೆ, ನೀನಂದ್ರೆ ನನಗಿಷ್ಟ, ಈ ತರ ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡ್ಬೇಕಂತೆ. ಅದರಿಂದ ಏನಾಗುತ್ತೆ ಪರಿಣಾಮ? ಅದರಿಂದ ಒಂದು ನಕಾರಾತ್ಮಕ ಗುಣ ಹೋಗುತ್ತೆ, ಸಕಾರಾತ್ಮಕ ಗುಣ ಬರುತ್ತೆ. ಹಾಗಾಗಿ ನಮ್ಮಲ್ಲಿ ಇನ್ನೊಬ್ಬರ ಪ್ರೀತಿ ಅಪೇಕ್ಷೆ ಕಡಿಮೆ ಆಗುತ್ತೆ ಹೊರತಾಗಿ ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ತಾ ಹೋಗ್ತೇವೆ. ನಾವು ಇನ್ನೊಬ್ಬರಿಗೆ ಅವಲಂಬಿತವಾಗಿ ಇರುವುದಿಲ್ಲ. ಈಗೇನು ಕನ್ನಡ ರಾಜ್ಯೋತ್ಸವ ಸಮಯದಲ್ಲಿ ನಾನು ಸೆಲ್ಫ್ ಲವ್ ಬಗ್ಗೆ ಮಾತಾಡ್ತೀನಿ ಅಂತ ನೀವೇನು ಅನ್ಕೊಂಡಿದ್ರೆ, ಈ ಕಾನ್ಸೆಪ್ಟ್ನ ಸೆಲ್ಫ್ ಲ್ಯಾಂಗ್ವೇಜ್ ಲವ್ಗೆ ಅಪ್ಲೈ ಮಾಡಿದ್ರೆ ಹೇಗಿರುತ್ತೆ? ಸ್ವಯಂ ಭಾಷೆ ಪ್ರೀತಿ ಅಂದ್ರೆ ನಮ್ಮ ಭಾಷೆ, ನನ್ನ ತಾಯಿ ಭಾಷೆ, ಮಾತೃಭಾಷೆ, ಇದನ್ನು ನಾನು ಎಷ್ಟು ಮಟ್ಟಿಗೆ ಮಾತಾಡ್ಬೇಕಂತಂದ್ರೆ, ಎಷ್ಟು ಮಟ್ಟಿಗೆ ಪ್ರೀತಿಸ್ಬೇಕಂತಂದ್ರೆ, ಇನ್ನೊಬ್ಬರಿಗೆ ತಾನ್ ತಾನೇ ಭಾಷೆ ಬಂದ್ಬಿಡ್ಬೇಕು. ನಾ ಇನ್ನೊಬ್ಬರಿಗೆ ಭಾಷೆಯನ್ನ ಹೇರಿಕೆ ಮಾಡುವ ಪ್ರಯತ್ನ ಮಾಡಲಾರೆ, ನನ್ನ ಭಾಷೆಯನ್ನು ನಾನು ಪ್ರೀತಿಸುತ್ತೇನೆ ಅಂದಾಗ ಮಾತ್ರ ಇನ್ನೊಬ್ಬರಿಗೆ ಅನಿವಾರ್ಯವಾಗಿ ಬಿಡಬೇಕದು. ಈ ಭಾಷೆ ಏನೋ ಇದೆ, ಈ ಭಾಷೆಯಲ್ಲಿ ನಾನು ಕಲೀಲೇಬೇಕು ಈ ಭಾಷೆಯನ್ನ ಅಂತ. ಅಂದ್ರೆ ಒಂದು ವಿಚಿತ್ರವಾದ ಗುಣ ಉತ್ಪತ್ತಿ ಆಗುತ್ತಂತೆ, ಅದಕ್ಕೆ ಫೋಮೋ ಅಂತ ಕರೀತಾರೆ. FOMO, feeling of missing out. ಇವಾಗೊಬ್ರು ತುಂಬಾ ತಮ್ಮನ್ನೇ ತಾವು ಪ್ರೀತಿಸ್ತಾರೆ, ತಮ್ಮ ಲೋಕದಲ್ಲೇ ಮುಳುಗಿರ್ತಾರೆ, ಕುಣಿತಾರೆ, ನಗ್ತಾರೆ, ಮಾತಾಡ್ತಾರೆ, ಹಾಡ್ತಾರೆ, 108 ಮಾತಾಡ್ತಾ ಮಾಡ್ತಾ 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 ತಮ್ಮನ್ನ ತಾವೇ ತೊಡಗಿಸ್ಕೊಂಡು ತಲ್ಲೀನರಾಗಿರ್ತಾರೆ. ಅವ್ರು ನೋಡೋದು ನಮ್ಗೆ ಏನ್ ಅನ್ಸುತ್ತೆ, ಏ ಇದು ಹೆಂಗೆ ಇದು ಇಷ್ಟು ಈ ಪರ್ಸನಾಲಿಟಿ ಹಿಂಗ್ಯಾಕಿದೆ ಇದು, ನಾ ಇವರಿಂದ ಏನಾದ್ರು ಕಲಿಬೋದಾ, ಪಾಸಿಟಿವಿಟಿ ಏನಾದ್ರು ಕಲಿಬೋದಾ ನಾನು ಅಂತ ಒಂದು ಸಹಜವಾದ ಗುಣ ಬರುತ್ತೆ. ಅದೇ ರೀತಿ ನಾವು ಕನ್ನಡವನ್ನ ಅಷ್ಟೊಂದು ಪ್ರೀತಿಸ್ಬಿಟ್ರೆ ಅನ್ಯ ರಾಜ್ಯದ ಬಿಟ್ಟಾಕಿ ಕನ್ನಡ ಬಾರದೇ ಇರೋರು ಕನ್ನಡಿಗರು ಇದಾರಲ್ಲ, ಅವ್ರಿಗೆ ಅನ್ಸುತ್ತೆ ಕನ್ನಡ ಮಾತಾಡಬೇಕು ಅಂತ ಹೇಳಿ. ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ಉದಾಹರಣೆ ಕೊಡಲೇಬೇಕು ನಾನು. ಈ 2 ವರ್ಷಗಳ ಮುಂಚೆ ಚಂದಾಪುರ ಅಂತ ಒಂದು ಪ್ಲೇಸ್ ಅಲ್ಲಿ ನಾನಿದ್ದೆ. ನಿಮ್ಗೆ ಗೊತ್ತಿರಬೇಕು, ಅದು ತಮಿಳುನಾಡಿನ ಗಡಿಭಾಗದಲ್ಲಿರುವಂತ ಪ್ರದೇಶ. ಅಲ್ಲಿ ನಾನು ಮೊದಲನೇ ಬಾರಿಗೆ ಮನೆ ತಗೊಂಡಿದ್ದೆ ಒಂದು 7-8 ವರ್ಷದ ಹಿಂದೆ. ಹೋದೆ, ಅಲ್ಲಿ ಏನಿಲ್ಲ ಅಂದ್ರೆ ಒಂದು 700 ಮನೆಗಳಿದಾವೆ. 700 ಮನೆಗಳಲ್ಲಿ 30 ಕನ್ನಡದವರ ಮನೆಗಳಿವೆ. 30. ಆ 30 ಕನ್ನಡ ಮನೆಗಳನ್ನ ಹುಡುಕೋಕೆ ನಮಗೆ 1.5 ವರ್ಷ ಆಯ್ತು.
ಇನ್ನೂ 1.5 ವರ್ಷ ಅವ್ರನ್ನೆಲ್ಲ ನಂಬರ್ ತಗೊಂಡು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಕ್ ಹೋಯ್ತು. ಒಟ್ಟು ಎಷ್ಟಾಯ್ತು? 3 ವರ್ಷಗಳ ಕಾಲ ಬರೀ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಕ್ಕೆ ನಾನು ತಗೊಂಡಿದ್ದ ಸಮಯ. ಅಂದ್ರೆ ಏನರ್ಥ? ನಾನು ಪಣ ತೊಟ್ಕೊಂಡ್ಬಿಟ್ಟೆ. ಇದೇ ಚಂದಾಪುರದಲ್ಲಿ, ಇದೇ ಲೇಔಟ್ನಲ್ಲಿ ನಾನು ಕನ್ನಡ ಒಂದು ಪ್ರೋಗ್ರಾಮ್ ಮಾಡಲೇಬೇಕು ಅಂತೇಳಿ ಎಲ್ಲರನ್ನೂ ಒಟ್ಟುಗೂಡಿಸೋ ಪ್ರಯತ್ನ ಮಾಡಿದೆ. ಮೊದಲನೇ ಬಾರಿಗೆ ನಾವು 3 ವರ್ಷದ ಹಿಂದೆ, 4 ವರ್ಷದ ಹಿಂದೆ ನಾನು ರಾಜ್ಯೋತ್ಸವ ಶುರು ಮಾಡಿದಾಗ ಒಬ್ಬನೇ ಸಿಂಗಲ್ ಮ್ಯಾನ್ ಆರ್ಮಿ, ಒಬ್ಬನೇ. ಏನ್ ಮಾಡಿದೆ? ನನಗೆ ಗೊತ್ತಿರೋ ಒಂದು ಕಾರ್ಯಕ್ರಮದ ರೂಪುರೇಷೆಯನ್ನು ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ಹಂತ ಹಂತಗಳನ್ನು ಭೇದಿಸಿ, ಇವಾಗ ನೀವೇನ್ ಮಾಡ್ತಾ ಇದ್ದೀರಲ್ಲ, ಒಂದು ಸಮಿತಿ ಇದೆ ಇದಕ್ಕೆ, ಅಲ್ಲಿ ಒಬ್ಬನೇ ಸಮಿತಿ, ನಾನೊಬ್ಬನೇ. ನಾನು ಅವತ್ತು ಒಂದಿನ ಆ ಕನ್ನಡ ರಾಜ್ಯೋತ್ಸವ ಅಲ್ಲಿ ಮಾಡಿದ್ದಾದ ಮೇಲೆ ಎರಡನೇ ಕನ್ನಡ ರಾಜ್ಯೋತ್ಸವಕ್ಕೆ 58 ಜನ ಬಂದರು. ಮೊದಲು ಒಬ್ಬನೇ ಇದ್ದೆ, ಅಲ್ಲಿ 58 ಜನ ಬಂದರು. ಅವರು ಯಾವಾಗಲೂ ನನಗೆ ಒಂದೇ ಮಾತು ಹೇಳೋದು, ನಿನ್ನ ಅದೊಂದು ಪರಿಶ್ರಮ ಇದೆಯಲ್ಲ, ನಿನ್ನ ಕನ್ನಡ ಪ್ರೀತಿ ಇದೆಯಲ್ಲ, ಅಷ್ಟು ಸಾಕು ನಿಮಗೆ ಹೊರಗಡೆ ಬರೋಕ್ಕೆ ಅಂತ. ಅಂದ್ರೆ 30 ಮನೆಗಳಿದ್ವಲ್ಲ, ಅವರಿಷ್ಟು ಹೊರಗಡೆ ಬಂದರು. ಅದಾದ್ಮೇಲೆ ಮೂರನೇ ವರ್ಷ ನಾನು ಮಾಡುವಾಗ ನಮಗೆ ಕಲೆಕ್ಷನ್ ಇಲ್ಲಿ ಅಟ್ಲೀಸ್ಟ್ RWA ಸಮಿತಿಯಲ್ಲಿ ನೀವು ಫಂಡ್ ಮಾಡ್ಕೋತೀರಾ, ಏನು ಮಾಡ್ಕೋತೀರಾ, 108 ಎಲ್ಲ ಮಾಡ್ಕೋತೀರಾ. ಅಲ್ಲಿ ಯಾರು ಫಂಡ್ ಇಲ್ಲ. ಫಂಡು ನಾವು ಲಿಟ್ರಲಿ ಮನೆ ಮನೆಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾನೆ ಇರಬೇಕು. ಇವ್ರು ಹಾಕಿದ್ರು, ಅವ್ರು ಹಾಕಿದ್ರು, ಇವ್ರು ಹಾಕಿದ್ರು ಅಂತೇಳಿ ಒಬ್ಬರಿಂದ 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 ಮಾಡಿಕೊಂಡು ಮೊದಲನೇ ವರ್ಷ 70,000 ರೂಪಾಯಿ ಕಲೆಕ್ಟ್ ಆಗಿತ್ತು. ಎರಡನೇ ವರ್ಷ 1,10,000 ರೂಪಾಯಿ ಕಲೆಕ್ಟ್ ಆಗಿತ್ತು. ಮೂರನೇ ವರ್ಷ 2 ಲಕ್ಷ ಕಲೆಕ್ಟ್ ಆಯಿತು. ವಿಜೃಂಭಣೆಯಿಂದ ನಾವು ಕನ್ನಡ ರಾಜ್ಯೋತ್ಸವ ಮಾಡಿದ್ವಿ. ಬಟ್ ಒಂದು ಪಾಠ ನಾನು ಏನ್ ಕಲಿತೆ ಅಂತಂದ್ರೆ, ಅದಾದ ಮೇಲೆ ನಾನು ಹೋದ ವರ್ಷ ಹೋಗಿದ್ದೆ, ಈ ವರ್ಷ ಕಾರಣಾಂತರಗಳಿಂದ ಹೋಗಕ್ ಆಗ್ಲಿಲ್ಲ ಅಲ್ಲಿಗೆ. ಕನ್ನಡ ರಾಜ್ಯೋತ್ಸವ ಅಲ್ಲಿ ಯಾರು ಮಾಡಿಲ್ಲ, ಅಲ್ಲಿ ಯಾರು ಮಾಡಿಲ್ಲ. ತುಂಬಾ ಶೋಚನೀಯ. ನನಗೆ ಎಷ್ಟು ದುಃಖ ಆಗ್ಬಿಡ್ತಂದ್ರೆ, ಅಂದ್ರೆ ಇದು ಯಾಕೆ ಹೀಗೆ? ನಮ್ಮ ಭಾಷೆ ನಾವೇ ಪ್ರೀತಿಸ್ತಿದ್ರೆ ಇನ್ ಯಾರು ಪ್ರೀತಿಸಕ್ಕೆ ಸಾಧ್ಯ? ಆಯ್ತು, ಅಲ್ಲಿ ತುಂಬಾ ಗಡಿನಾಡು ಜನ ಇದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ಬಟ್ ಅಂದ್ರೆ ನಾನು ಮಾಡಿದ್ನಲ್ಲ, 3 ವರ್ಷ ಮಾಡಿದ್ದೆ, ನಿಮಗೇನು ಎಲ್ಲಿ ಪ್ರಾಬ್ಲಮ್ ಇರೋದು? ಎಲ್ಲಿ ಪ್ರಾಬ್ಲಮ್ ಇರೋದು? ಒಂದು ಮೈಂಡ್ ಸೆಟ್, ನಮ್ಮ ಯೋಚನೆ ಮಾಡುವ ಶಕ್ತಿ. ಏನು, ನಮಗೆ ಒಂದು ವಿಚಿತ್ರವಾದ ಕೀಳರಿಮೆ ಭಾವನೆ ಇದೆ. ಆ ಕೀಳರಿಮೆ ಭಾವನೆದ್ದು ನೀವು ರೂಟ್ಸ್ ಹುಡುಕ್ತಾ ಹೋದ್ರೆ ಒಂದಂತೂ ಸತ್ಯ, ಬ್ರಿಟಿಷರ ಕಾಲದಿಂದಲೂ ಇದೆ ಅದು. ಮೊಟ್ಟ ಮೊದಲಿಗೆ ಬ್ರಿಟಿಷರು ಬಂದಾಗ ಭಾರತಕ್ಕೆ ನಮ್ಮ ಸಂಸ್ಕೃತಿ ಕೀಳುಮಟ್ಟದ್ದು, ನಮ್ಮ ಭಾಷೆ ಕೀಳುಮಟ್ಟದ್ದು, ನಮ್ಮ ಉಡುಗೆ ತೊಡುಗೆ ಕೀಳುಮಟ್ಟದ್ದು, ನಮ್ಮ ಬಣ್ಣ ಕೀಳುಮಟ್ಟದ್ದು. ಇದನ್ನ ಹೇಳಿ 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 ಅಲ್ಲಿಂದ ಏನಾಗ್ಬಿಟ್ಟಿದೆ, ಎಲ್ಲ ಭಾಷೆ ಸಂಸ್ಕೃತಿ ಬಗ್ಗೆ ನಮ್ಮಷ್ಟಕ್ಕೆ ನಮಗೆ ಕೀಳರಿಮೆ ಭಾವನೆ ಸೃಷ್ಟಿಯಾಗಿತ್ತು ನಿಜ. ಇದನ್ನ ಒಪ್ಕೊಳ್ಳೇಬೇಕೆಲ್ಲರೂ.
ಅವಾಗ ಏನಾಯ್ತು, ಈಗ especially 90s and 80s kids, okay, ನೀವು ಅದನ್ನ ಸಹಜವಾಗಿ ಅನುಭವಿಸಿರ್ತೀರ. ಆ ಅಪ್ಪ ಅಮ್ಮಗಳು ಪ್ರೌಡ್ ಆಗಿ ಹೇಳ್ತಿರ್ತಾರೆ, ಅವ್ರು ತಪ್ಪಂತ ಹೇಳಲ್ಲ, ಯಾಕಂದ್ರೆ ಅದಕ್ಕೊಂದು ಹಿಸ್ಟ್ರಿ ಇದೆ. ಯಾರನ್ನೂ ತಪ್ಪಂತ ಹೇಳೋಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಮೂಲಭೂತ ಕಾರಣ ಹುಡುಕ್ಬೇಕಾಗುತ್ತೆ. ಏನ್ ಹೇಳ್ತಿದ್ರು? English medium versus Kannada medium. ನಾನು ಮೇಡಮ್, ನಾನು ಇಂಗ್ಲೀಷ್ ಮೀಡಿಯಂ ಓದಿದ್ದು, ಬಟ್ ಕನ್ನಡ ಬಹಳ ಪ್ರೀತಿಸ್ತೇನೆ. ಹಾಗಂತ ಎಲ್ಲರೂ ಆ ಥರ ಮಾಡ್ಬೇಕಂತ ಇಲ್ಲ ಅಲ್ವಾ? ಬಟ್ ಇಲ್ಲಿ ಎಷ್ಟು ಜನ ಕನ್ನಡ ಮೀಡಿಯಂ ಇದ್ದೀರಿ, ನಾನು ಇಂಗ್ಲೀಷ್ ಮೀಡಿಯಂ ಓದಬೇಕಿತ್ತು ಅನ್ನೋದೊಂದು ಕೀಳರಿಮೆ ಭಾವನೆ ಇದೆ. ವೈಸ್ ವರ್ಸ ಸ್ಟೇಟ್ಮೆಂಟ್ ಹಾಕೋಣ, ನಾನು ಇಂಗ್ಲೀಷ್ ಮೀಡಿಯಂ, ನಾನು ಕನ್ನಡ ಓದಬೇಕಿತ್ತು ಅನ್ನೋದೊಂದು ಭಾವನೆ ಎಷ್ಟು ಜನಕ್ಕಿದೆ? ತುಂಬಾ ಬೆರಳೆಣಿಕೆ ಜನ. ಏನಕ್ಕೆ? ನಮಗೆ ಕನ್ನಡ ನಮ್ಮ ಭಾಷೆಯನ್ನ ನಾವು ಹೇಗೆ ಪ್ರೀತಿಸ್ಬೇಕು ಅನ್ನೋದು ಯಾರು ಕಲ್ಸ್ಕೊಡ್ತಾನೆ ಇಲ್ಲ ಅಲ್ವೇ? ನಮ್ಮ ಭಾಷೆ ಎಷ್ಟು ಸಮೃದ್ಧವಾಗಿತ್ತು ಅಂತಂದ್ರೆ ಆ ಭಾಷೆಗೆ ಇತಿಹಾಸ 2,500 ವರ್ಷ ಹಿಂದೆ ಅಂತೇಳಿ ನಮ್ಮ KYN sir ನಮಗೆಲ್ಲ ಹೇಳಿ ಹೋದ್ರು. ಇವಾಗ ಅಂತ ಪ್ರಬುದ್ಧ ಭಾಷೆಯನ್ನು ನಾವು ಕೀಳರಿಮೆಯಿಂದ ನೋಡ್ತಾ ಇದ್ದೀವಿ. ಅದು ಬಿಟ್ಟಾಕಿ ಇಂಗ್ಲಿಷ್ ಮೀಡಿಯಂ, ಕನ್ನಡ ಮೀಡಿಯಂ ಅದು ಪಕ್ಕಕ್ಕೆ ಇಡೋಣ. ಇವಾಗ ಇದೇ VG ಗಾರ್ಡನಿಯಾದಲ್ಲಿ ಈ ನನ್ನಂತಾನೆ ಮಾತಾಡ್ತಾ ಮಾತಾಡ್ತಾ ಆಂಗ್ಲ ಪದ ಬಂದೇ ಬಿಡುತ್ತೆ ಸಹಜವಾಗಿ. ನಾನು ಎಷ್ಟೋ ಪ್ರಯತ್ನ ಮಾಡಿದ್ರು ಕೆಲವೊಂದ್ಸಲ ಬಂದ್ಬಿಡುತ್ತೆ. ಬಟ್ ಕಾನ್ಶಿಯಸ್ ಆಗಿರೋದನ್ನ ಹೆಂಗೆ ಅವಾಯ್ಡ್ ಮಾಡೋದು ಅನ್ನೋದನ್ನ ನಾನು ಕಲಿಬೇಕು. ನಾನು ಮಾಡ್ತಾ ಇದ್ದೀನಿ, ಸ್ಟೇಜ್ ಮೇಲೆ ನಿಂತ್ಕೊಂಡು ನಾನು ತುಂಬ ಹೃದಯದ ಪ್ರಯತ್ನ ಮಾಡ್ತಾ ಇದ್ದೀನಿ ಆಂಗ್ಲ ಪದ ಬಳಕೆ ಮಾಡಬಾರ್ದು ಅಂತ ಹೇಳಿ, ಅದು ಬರ್ತಾ ಇದೆ. ಬಟ್ ಒಂದು ಪ್ರಯತ್ನ ಅಂತೂ ಇದೆ, ನಿಷ್ಕಲ್ಮಶ ಪ್ರಯತ್ನ ಇದೆ. ಅದು ಎಲ್ಲರೂ ಮಾಡಬೇಕು. ಯಾವ ರೀತಿ ಮಾಡಬೇಕು? ಉದಾಹರಣೆಗೆ ನೀವು ಇಲ್ಲಿ 10 ಮಿನಿಟ್ ಬರ್ತೀರಾ, ಯಾರ ಬಾಯಲ್ಲಾದ್ರೂ ಈರುಳ್ಳಿ ಉಳ್ಳಾಗಡ್ಡಿ ಅಂತ ಬರುತ್ತಾ? 1 kg onion ಕೊಡಿ, 1 ಲೀಟರ್ ಕರ್ಡ್ ಕೊಡಿ, ಅರ್ಧ ಲೀಟರ್ ಮೊಸರು ಕೊಡಿ ಅಂತ ಬರುತ್ತಾ ಬಾಯಲ್ಲಿ ಯಾಕಾದ್ರು? ಕೆಲವರಿಗೆ ಬರುತ್ತೆ, ಧನ್ಯವಾದಗಳು. ಬಂದಿಲ್ಲದವರಿಗೆ ಇದೊಂದು ಪ್ರಶ್ನೆ. ನೀವೇನಾದ್ರೂ ಅಲ್ಲಿ ಹೋದಾಗ ಅವ್ರು ಬಿಲ್ಲಿಂಗ್ ಮಾಡೋರು ಕೂಡ, sir 1 kg ridge gourd, 1 kg cucumber, 1 kg tomato, sir ಸೌತೆಕಾಯಿ, ಹೀರೆಕಾಯಿ, ಮೆಣಸಿನಕಾಯಿ, ಎಷ್ಟು ಚಂದ ನಮ್ಮ ಪದಗಳು. ನಾವು ಯಾಕೆ ಬಳಸಲ್ಲ? ಆ ಥರ ನಮಗೆ ಆಲೋಚನೆ ಯಾಕೆ ಹೋಗ್ತಾ ಇಲ್ಲ? ಕನ್ನಡ ಭಾಷೆಯನ್ನು ಬಳಸಿದರೆ ಮಾತ್ರ ಉಳಿಸೋಕೆ ಸಾಧ್ಯ. ನಮ್ಮ KY sir ಹೇಳ್ತಾ ಇದ್ರು, ಕನ್ನಡ ಭಾಷೆ ಎಂಡೇಂಜರ್ಡ್ ಲಿಸ್ಟ್ಗೆ ಹೋಗಿದೆ ಅಂತ. ಹೌದಾ? ಏನಕ್ಕೆ ಹೋಗ್ತಾ ಇದೆ? ನಾವು ಬಳಸ್ತಾ ಇಲ್ಲ, ನಾವು ಪ್ರೀತಿ ಮಾಡ್ತಾ ಇಲ್ಲ ಕನ್ನಡವನ್ನು. ಹೀಗಾಗಿ ಅದು ನಶಿಸ್ತಾ ಇರೋ ಒಂದು ಲಿಸ್ಟಲ್ಲಿ ಹೋಗಿದೆ. ಸೊ ಹಾಗಾದ್ರೆ ನಾವೇನ್ ಮಾಡ್ಬೋದು?
ಸೊ ನಮ್ದು ಇವಾಗ ಪ್ರಾಬ್ಲಮ್ ಎಲ್ಲಿದೆ ಅಂತ ಗೊತ್ತಾಯ್ತು, ಫೈನ್. ಅದಕ್ಕೊಂದು ಸೊಲ್ಯೂಷನ್ ಬೇಕು, ಒಂದು ಪರಿಹಾರ ಒಂದು ಹುಡುಕ್ಲೇಬೇಕಲ್ವಾ? ಏನು ಪರಿಹಾರ? ನಾವು ದಿನನಿತ್ಯ ಕನ್ನಡ ಬಳಸಲೇಬೇಕು ಅಂತ ಒಂದು ಪರಿಕಲ್ಪನೆ ಹುಟ್ಕೊಳ್ಬೇಕು ಪ್ರತಿಯೊಬ್ಬರ ಮನದಲ್ಲಿ. ಮಕ್ಕಳಿಗೆ ಕನ್ನಡವನ್ನು ಪ್ರೀತಿಸೋದು ಕಲಿಸ್ಬೇಕು. ಹೇಗೆ? ನಿಮ್ಮ ಮನೆಯಲ್ಲಿ ಕಡ್ಡಾಯವಾಗಿ ಕನ್ನಡನೇ ಮಾತಾಡಬೇಕು. ಅಪ್ಪಿತಪ್ಪಿ ಇಂಗ್ಲಿಷ್ ಬಂದರೂ ಪರವಾಗಿಲ್ಲ, ಕ್ರಮೇಣ ಕ್ರಮೇಣ ಅದನ್ನು ನಶಿಸಿ ಹೋಗುತ್ತದೆ. ಈಗ ನನ್ನ ಭಾಷೆನೇ ಆಗಲಿ, ನಾನು ಅಪ್ಪಟ ಇಂಗ್ಲಿಷ್ ಮ್ಯಾನ್, ಅನ್ಫಾರ್ಚುನೇಟ್ಲಿ ನನಗೆ ಅದು ರಿಗ್ರೆಟ್ ಇದೆ. 8ನೇ ತರಗತಿವರೆಗೂ ನಾವು ಓದಿದ್ದು ಇಂಗ್ಲೀಷ್ ಮೀಡಿಯಂ. I mean ಅಂದರೆ ಅಲ್ಲಿಂದ ನನಗೆ ಕನ್ನಡದೊಂದು ಅಜ್ಞಾನದ ಒಂದು ಪರಿಕಲ್ಪನೆ ಹುಟ್ಟಿದ್ದು. ನಮ್ಮ ಗುರುಗಳವ್ರನ್ನ ಇಲ್ಲಿ ನೆನೆಸಲೇಬೇಕು. ಪ್ರತಿ ವರ್ಷ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ನನಗೆ 25ಕ್ಕೆ 25, 50ಕ್ಕೆ 50, 100ಕ್ಕೆ 100 ಬರ್ತಿರೋವು. ಕನ್ನಡಕ್ಕೆ ಮಾತ್ರ 80 ಬರೋದು, ಕನ್ನಡಕ್ಕೆ ಮಾತ್ರ 18, 17 ಬರೋದು. ನಮ್ಮ ಮನೇಲಿ ಹೋಗಿ ಹೇಳಿದರೆ ಕನ್ನಡ ಅಲ್ವಾ, ನಡೆಯುತ್ತೆ. ಅದೊಂದು ಬೀಜ ಬಿತ್ತಿದ್ರಲ್ಲ, ಅದಕ್ಕಾಗಿ ಅದಕ್ಕೆ ಅವಮರ್ಯಾದೆ ನನಗೆ ಗೊತ್ತಿಲ್ಲದೇ ಆಗ್ತಾ ಇತ್ತು. ನಮ್ಮ ಸರ್ ಏನು ಮಾಡ್ತಿರೋರು, ಪ್ರತಿ ಸರಿ ಕನ್ನಡ ಕಡಿಮೆ ಬಂದಾಗೆಲ್ಲ ನಾನು ಕ್ಲಾಸ್ ಮಾನಿಟರು, ಲೀಡರ್ ಎಲ್ಲ ಇದ್ದೆ. ನನ್ನ ಅವಮಾನ ಮಾಡಬೇಕಂತಾನೆ ನನ್ನ ಹಿಂದೆ ನಿಂದಿರ್ಸ್ತಾ ಇದ್ರು. ಹಿಂದೆ ನಿಂದಿರಿಸಿ ನಿಂದಿರಿಸಿ ಹೆಂಗ್ ಮಾಡ್ಬಿಟ್ರು ಅಂದ್ರೆ ನನಗೆ ಒಂಥರ ಕನ್ನಡ ಇದು ಏನು ನನಗೆ ಬರಲ್ವ ಇದು ಕನ್ನಡ, ಅದು ಹೆಂಗೆ ಸಾಧ್ಯ ಅನ್ನೋದು ಒಂದು ವಿಚಿತ್ರ ಮನೋಭಾವ ಹುಟ್ಟಿತು. ಅದೇ ಸಮಯದಲ್ಲಿ ಕೊಪ್ಪಳ ನನ್ನ ಊರು, ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಚುಟುಕು ಸಾಹಿತ್ಯ ಸಮ್ಮೇಳನ ನಡೀತಾ ಇತ್ತು. ಅಂದ್ರೆ 2 ಲೈನ್ಸ್ ಹೇಳಿ ಒಂದು ಸಣ್ಣ ಸಣ್ಣ ಕವಿತೆಗಳು ಬರೆಯೋದು. ಆ ಎರಡೆರಡು ಲೈನ್ಸ್ ಹೆಂಗಿತ್ತಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಇರೋವು. ಅದು ಒಂದ್ಸರಿ ಅಟೆಂಡ್ ಮಾಡಿದಾಗ ನನಗೇನನ್ನಿಸ್ತು, ನಾನು ಬರಿಬೋದು ಬರಿಬೋದು ಅಂತ ಹೇಳಿ ನಾನು ತಕ್ಕ ಮಟ್ಟಿಗೆ ಒಂದು ಕವನ ಕವಿತೆಗಳನ್ನು ಬರಿತೀನಿ, ನಾಟಕ ಬರಿತೇನೆ, ಸಣ್ಣ ಸಣ್ಣ ಶಾರ್ಟ್ ಫಿಲ್ಮ್ಸು ಕನ್ನಡದಲ್ಲೇ ಮಾಡಿದ್ದೀನಿ. ಸೊ ಕನ್ನಡದ್ದು ಅಭಿಮಾನ ಅಲ್ಲಿಂದ ಶುರುವಾಯಿತು. ಅಂದರೆ ಅಲ್ಲಿ ನಮ್ಮ ಗುರುಗಳು ಮಾಡಿದ್ದು ಒಂದೇ ಒಂದು ಇನ್ಸಿಡೆಂಟ್ಗೆ ನಾ ಕನ್ನಡ ಕಲಿಯುವಂತಾಯಿತು. ಆ ಥರ ನಮ್ಮ ಮಕ್ಕಳಿಗೆ ನಾವು ಮಾಡಿದರೆ ಖಂಡಿತ ಅವರು ಕನ್ನಡ ಕಲಿತೇ ಕಲಿತಾರೆ ಅಲ್ವೇ? ಸೊ ಇಲ್ಲ ಇನ್ನೊಂದು ಏನು ಮಾಡ್ಬೋದು? ನಾವು ಮೊದಲು ಕೀಳರಿಮೆ ಭಾವನೆಯಿಂದ ಹೊರಗಡೆ ಬರಬೇಕು. ಕನ್ನಡ ಕೀಳ್ಮಟ್ಟದಂತ ಹೇಳಿದ್ಯಾರು? ಎಲ್ಲ ಭಾಷೆಗಳ ರಾಜ ಕನ್ನಡ. ಕನ್ನಡವನ್ನು ನಾವು ಮಾತಾಡಿದರೆ ಮಾತ್ರ ಉಳಿಸೋಕೆ ಸಾಧ್ಯ. ಅನ್ಯ ಕನ್ನಡಿಗರಿಗೆ ನಾವು ಕನ್ನಡ ಕಲಿಸುವ ಮುನ್ನ ನಾವು ಕನ್ನಡ ಮಾತಾಡೋಣ, ನಮ್ಮ ಕನ್ನಡವನ್ನ ಸುಧಾರಿಸೋಣ, ಕನ್ನಡ ಪದಗಳನ್ನು ಹೆಚ್ಚು ಹೆಚ್ಚು ತಲೆಯಲ್ಲಿ ಹೊಕ್ಕಿಸಿ ಕನ್ನಡ ಮಾತಾಡೋದು ಕಲಿಯೋಣ. ಒಂದು ರಿಸರ್ಚ್ ಪ್ರಕಾರ ಭಾರತದಲ್ಲಿ ಏನಿಲ್ಲ ಅಂದ್ರೂ 3000 ಭಾಷೆಗಳಿದ್ದುವಂತೆ, 3000ಕ್ಕಿಂತ ಹೆಚ್ಚು. ಪ್ರತಿ 25 ಕಿಲೋಮೀಟರ್ಗೆ ಒಂದು ಭಾಷೆ ಇರುತ್ತೆ ಅಥವಾ ಸ್ಲ್ಯಾಂಗ್ ಇರುತ್ತೆ. ಹಾಗಿದ್ದಾಗ ಎಷ್ಟೋ ಭಾಷೆಗಳು ಲಿಪಿ ಇಲ್ಲದೆ ನಶಿಸಿ ಹೋಗಿದ್ದಾವೆ, ಎಷ್ಟೋ ಭಾಷೆಗಳು ಲಿಪಿ ಇದ್ದರೂ ನಶಿಸಿ ಹೋಗಿದ್ದಾವೆ. ಕೆಲವು ಭಾಷೆಗಳು ಲಿಪಿ ಇಲ್ಲದೇ ಅಷ್ಟು ಅದ್ಭುತವಾಗಿ ಫಿಲ್ಮ್ ಇಂಡಸ್ಟ್ರಿ ಕೂಡ ಸೃಷ್ಟಿಯಾಗಿದ್ದಾವೆ. ಯಾಕೆ? ಆ ಭಾಷೆ ಮಾತನಾಡತಕ್ಕಂಥ ಜನರು ಅದರ ಮೇಲೆ ಇಟ್ಟಿರುವ ಅಭಿಮಾನ, ಅದರ ಮೇಲೆ ಇಟ್ಟಿರುವಂಥ ಅಭಿಮಾನ, ಅದಕ್ಕೆ ಹೇಳೋದು ಸ್ವಯಂ ಭಾಷೆ ಪ್ರೀತಿ ಅಂತ ಅಲ್ವೇ? ಸೊ ನಾವೇನ್ ಮಾಡ್ಬೇಕು? ನಮ್ದು ಲಿಪಿ ಇದೆ, ಸಾಹಿತ್ಯ ಇದೆ, ಸಂಸ್ಕೃತಿ ಇದೆ. KYN sir ಹೇಳೋ ಪ್ರಕಾರ ಎಷ್ಟೊಂದು ಸಾಹಿತ್ಯ ಪ್ರಕಾರಗಳು ನಮ್ಮ ಕನ್ನಡದಲ್ಲಿದ್ದಾವೆ. ಬಸವಣ್ಣನಂತವರು ಇಡೀ ಮೋಸ್ಟ್ಲಿ ಎಲ್ಲೂ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ ಅಂತ ಆ ವಚನಕಾರರು. ಅದೊಂದು ಪರಂಪರೆನೇ ಇದೆ. ಕನಕದಾಸ ಸಾಹಿತ್ಯ, ರನ್ನ, ಪಂಪ, ನೀವು ಏನೇ ಹೇಳಿದ್ರು ಅದಕ್ಕೊಂದು ಇತಿಹಾಸ ಇದೆ, ಅದಕ್ಕೊಂದು ಮೌಲ್ಯ ಇದೆ. ಹಾಗಿರುವಾಗ ನಮಗೇನು ದಾಡಿ, ಕ್ಷಮಿಸಿ ಈ ವರ್ಡ್ ಯೂಸ್ ಮಾಡೋದಕ್ಕೆ, ನಮಗೇನು ದಾಡಿ ಕನ್ನಡ ಮಾತಾಡಕ್ಕೆ? ಕನ್ನಡ ಮಾತಾಡಿ. ನೀವು ಕನ್ನಡ ಮಾತಾಡದೇ ಇದ್ರೆ ಇನ್ಯಾರು ಮಾತಾಡಲ್ಲ. ಅನ್ಯ ಭಾಷೆಗಳು ನಮ್ಮನ್ನ ಕೀಳರಿಮೆಯಿಂದ ಅವ್ರು ನೋಡ್ತಾರೆ ಹೊರತಾಗಿ ನಮಗೆ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಬರಲ್ಲ. ನಮ್ಮ ಕನ್ನಡ ಅಳಿಸಿ ಹೋಗುತ್ತೆ. ಹಾಗಿದ್ದಾಗ ನಾವೇನು ಇನ್ನೂ ಏನ್ ಮಾಡ್ಬೋದು? ಮಕ್ಕಳಿಗೆ ನಾನು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಒಂಥರ ನನ್ನ ಕ್ರಿಟಿಕ್ ಇದ್ದಂಗೆ. ಅವಾಗವಾಗ ನನ್ನಷ್ಟಕ್ಕೆ ನಾನೇ ಕ್ರಿಟಿಕ್ ಆಗ್ತೀನಿ, ವಿಮರ್ಶಕ. ಕ್ರಿಟಿಕ್ ಅಂದ್ರೆ ಈ ತರ ನನಗೆ ಇಂಗ್ಲೀಷ್ ಪದ ಬಂದಾಗ ಅದಕ್ಕೆ ಕನ್ನಡ ಏನು ಅಂತ ಮತ್ತೆ ತಲೆ ಓಡ್ತಾ ಇರುತ್ತೆ, ಅದು ತಗೊಂಡ್ ಬರ್ತೀನಿ, ಅದನ್ನ ಮತ್ತೆ ಅನುಕರಣೆ ಮಾಡಿ ಏನೋ ಒಂದು ಲೈನ್ಸ್ ಅಲ್ಲಿ ಹೇಳೋ ಪ್ರಯತ್ನ ಮಾಡ್ತೀನಿ, ಮಾತಾಡ್ತೀನಿ, ಬರಿತೀನಿ, ಏನೋ ಒಂದು ಮಾಡ್ತೀನಿ. ಒಟ್ಟು ಕನ್ನಡ ಬಿಡಲ್ಲ ಸರ್, ಕನ್ನಡ ಬಿಡಲ್ಲ. ಹಾಗಿದ್ದಾಗ ನಮ್ಮ ಮಕ್ಕಳಿಗೆ ಹೇಗೆ ಕನ್ನಡ ಕಲಿಸ್ಬೇಕು? ನಾನು ಮೊನ್ನೆ ಏನೋ ಒಂದು ಪ್ರಯತ್ನ ಮಾಡಿದೆ. ನನ್ನ ಮಗಳಿಗೆ ಅವರವರ ಊರ ಬಗ್ಗೆ ಮಾತಾಡುವ ಒಂದು ಪ್ರಯತ್ನ ಇತ್ತು. ಅಲ್ಲಿ ಸ್ಕೂಲಲ್ಲಿ ಕಾಂಪಿಟೇಷನ್ ಇತ್ತು. ನಾನು ಗೊತ್ತಿಲ್ಲದ ವಿಷಯಗಳನ್ನು ನಮ್ಮ ಊರ ಬಗ್ಗೆ ತಿಳ್ಕೊಂಡೆ. ಅಷ್ಟು ವರ್ಷ ನಾನು ಹುಟ್ಟಿ 38 ವರ್ಷ ಆದರೂ ಕೂಡ ಅದ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ, ಎಷ್ಟೋ ವಿಷಯ ಗೊತ್ತಿರಲಿಲ್ಲ. ಅವಾಗ ಅನ್ನಿಸ್ತು, ಓದಿದ್ರೆ ತಾನೇ ಗೊತ್ತಾಗೋದು, ಓದಬೇಕು, ತಿಳ್ಕೋಬೇಕು. ನನ್ನ ಮಗಳಿಗೆ ಹಿಂದಿನ ದಿವಸ ಹೇಳ್ದೆ, ಅವ್ರಿಗೆ ಅರ್ಥ ಆಗಿಲ್ಲ. ಬೆಳಗ್ಗೆ 4 ಗಂಟೆಗೆ ಒಂದು ತಾನೇ ಪ್ರಾಕ್ಟೀಸ್ ಮಾಡಿಕೊಂಡು ನನ್ನ ಊರಿನ ಬಗ್ಗೆ ಒಂದೆರಡು ಮಾತಾಡಿದಾಳೆ, ಅದು ನೀವು ಕೇಳಲೇಬೇಕು. ಬಾ ಮಗಳೇ.
ಎಲ್ಲರಿಗೂ ನಮಸ್ಕಾರ. ನಾನು ಕವನ, 3ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಕೆಲ ಮಾತುಗಳನ್ನು ಹೇಳಬಯಸುವ ಸ್ಥಳದ ಹೆಸರು ಕೊಪ್ಪಳ. ನನ್ನ ಹೃದಯಕ್ಕೆ ಹತ್ತಿರವಾದ ಊರು, ಏಕೆಂದರೆ ಅದು ನನ್ನ ಅಪ್ಪನ ಹುಟ್ಟೂರು. ಕಲ್ಯಾಣ ಕರ್ನಾಟಕ ಅವಿಭಾಜ್ಯ ಅಂಗವಾದ ಈ ಊರಿಗೆ 2000 ವರ್ಷಕ್ಕಿಂತ ಹೆಚ್ಚು ಇತಿಹಾಸವಿದೆ. ನೃಪತುಂಗ ಬರೆದ ಕವಿರಾಜ ಮಾರ್ಗದಲ್ಲಿ ಕೋಪಣ ನಗರ ಎಂದು ಉಲ್ಲೇಖವಾಗಿದೆ. ವರ್ಷ ಕಳೆದಂತೆ ಆಡುಭಾಷೆಯಲ್ಲಿ ಕೊಪ್ಪಳ ಎಂದಾಗಿದೆ. ಈ ಜಿಲ್ಲೆಯಲ್ಲಿ ಹರಿದು ಹೋಗುವ ತುಂಗಭದ್ರಾ ದಡದಲ್ಲಿ ಶ್ರೀರಾಮನ ಪರಮ ಭಕ್ತನಾದ ಆಂಜನೇಯನ ಜನ್ಮಸ್ಥಳವಿದೆ. ಅದು ಕಿಷ್ಕಿಂದೆ. ಅಂಜನಾದ್ರಿ ಬೆಟ್ಟವೆಂದು ಹೆಸರುವಾಸಿ. ಇಳಿ ಸಂಜೆಯಲ್ಲಿ ಆ ಬೆಟ್ಟದ ಮೇಲೆ ಸೂರ್ಯಾಸ್ತ ನೋಡುವುದು ಕಣ್ಣಿಗೆ ಹಬ್ಬ. 2ನೇ ಶತಮಾನದಲ್ಲಿ ಅಶೋಕ ಮಹಾರಾಜನ ಕಾಲದಲ್ಲಿ ಕೊಪ್ಪಳ ಜೈನ ಕಾಶಿ ಎಂದು ಪ್ರಸಿದ್ಧಿಯಾಗಿತ್ತು. ಕೊಪ್ಪಳದಲ್ಲಿರುವ 7 ಸುತ್ತಿನ ಕೋಟೆ ಸ್ವಾತಂತ್ರ್ಯ ಹೋರಾಟಗಾರರ ತಾಣವಾಗಿತ್ತು ಎನ್ನುವುದು ಹೆಮ್ಮೆಯ ವಿಷಯ. ಕೊಪ್ಪಳದ ಗವಿಮಠದಲ್ಲಿ ನಡೆಯುವ ಅಜ್ಜನ ಜಾತ್ರೆ ದಕ್ಷಿಣದ ಕುಂಭಮೇಳ ಎಂದೇ ಪ್ರಸಿದ್ಧಿ. ಇದಾಗಿತ್ತು ನನ್ನ ಕೊಪ್ಪಳದ ಬಗ್ಗೆ ಕಿರುಪರಿಚಯ. ಧನ್ಯವಾದಗಳು. ಅಂದ ಹಾಗೆ ನೀವು ಯಾವಾಗಾದ್ರೂ ಕೊಪ್ಪಳಕ್ಕೆ ಬಂದರೆ ಮಿರ್ಚಿ ಮಂಡಕ್ಕಿ ಮಾತ್ರ ತಿನ್ನೋಕೆ ಮರೆಯಬೇಡಿ.
ಧನ್ಯವಾದಗಳು. ಇದು ಕೊಪ್ಪಳದ ಬಗ್ಗೆ ಮಾತ್ರ ಆಗಿತ್ತು, ಬಟ್ ಇದು ಕನ್ನಡ ರಾಜ್ಯೋತ್ಸವ, ಅದು ಒಂದು ಸಣ್ಣ ಉದಾಹರಣೆ ಮಾತ್ರ. ನನ್ನಷ್ಟಕ್ಕೆ ನಾನು ಶಬಾಷ್ಗಿರಿ ಪಡೆಯೋಕೆ ಬಂದಿಲ್ಲ ಇಲ್ಲಿ. ನನ್ನ ಒಂದು ಕನ್ನಡ ಪ್ರೇಮವನ್ನ ಒಂದು ಈ ವೇದಿಕೆ ಮೇಲೆ ಹಂಚಿಕೊಳ್ಳೋ ಒಂದು ಪ್ರಯತ್ನ ಮಾತ್ರ. ಸೊ ನಾವು ಇನ್ನೇನ್ ಮಾಡ್ಬೋದು ಅಂತಂದ್ರೆ, ಎಲ್ಲರೂ ಒಂದು ಪಣ ತೊಡಬೇಕು. ನಾವೀಗ 3 ಸಾಲುಗಳಲ್ಲಿ ನಾನು ಹೇಳ್ತೇನೆ, ಅದನ್ನು ನೀವು ರಿಪೀಟ್ ಮಾಡಬೇಕು. ಏನು ಆ ಸಾಲುಗಳಂದ್ರೆ, ನಾನು ಕನ್ನಡಿಗ, ನಾನು ಕನ್ನಡತಿ. ಹೇಳ್ತೇನೆ, ನಾನು ಕನ್ನಡಿಗ, ನಾನು ಕನ್ನಡತಿ, ನಾನು ಕನ್ನಡವನ್ನ ಪ್ರೀತಿಸುತ್ತೇನೆ. ಇದನ್ನು 3 ಸರಿ ಹೇಳಬೇಕು. ಅಂದುಕೊಂಡು 1 2 3, ಓಕೆ. ನಾನು ಕನ್ನಡಿಗ,
ನಾನು ಕನ್ನಡಿಗ, ನಾನು ಕನ್ನಡತಿ, ನನ್ನ ಕನ್ನಡವನ್ನು ಪ್ರೀತಿಸುತ್ತೇನೆ.
ನಾನು ಕನ್ನಡತಿ, ನನ್ನ ಕನ್ನಡವನ್ನು ಪ್ರೀತಿಸುತ್ತೇನೆ. ನಾನು ಕನ್ನಡಿಗ, ನಾನು ಕನ್ನಡತಿ, ನನ್ನ ಕನ್ನಡವನ್ನು ಪ್ರೀತಿಸುತ್ತೇನೆ.
ನಾನು ಕನ್ನಡಿಗ, ನಾನು ಕನ್ನಡತಿ, ನನ್ನ ಕನ್ನಡವನ್ನು ಪ್ರೀತಿಸುತ್ತೇನೆ.
ನಾನು ಕನ್ನಡಿಗ, ನಾನು ಕನ್ನಡತಿ, ನನ್ನ ಕನ್ನಡವನ್ನು ಪ್ರೀತಿಸುತ್ತೇನೆ.
ನಾನು ಕನ್ನಡಿಗ, ನಾನು ಕನ್ನಡತಿ, ನನ್ನ ಕನ್ನಡವನ್ನು ಪ್ರೀತಿಸುತ್ತೇನೆ.
ಧನ್ಯವಾದಗಳು ಎಲ್ಲರಿಗೂ.